ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ಏಕಾದಶ ಸ್ಕಂದದಲ್ಲಿ ಶ್ರೀಕೃಷ್ಣನು ಉದ್ಧವನಿಗೆ ಸಾಂಖ್ಯತತ್ವವನ್ನು ಉಪದೇಶಿಸಿದುದು ಎಂಬ 24ನೆಯ ಅಧ್ಯಾಯಕ್ಕೆ ಸ್ವಾಗತ. ಉದ್ಧವ, ಇನ್ನು ನಾನು ನಿನಗೆ ಸಾಂಖ್ಯವನ್ನು ಎಂದರೆ ಪ್ರಕೃತಿ ಪುರುಷೇಶ್ವರರೆಂಬ ತತ್ವತ್ರಯದ ಸ್ವರೂಪ ವಿಭಾಗವನ್ನು ತಿಳಿಸುವೆನು, ಕೇಳು. ಪುರಾತನ ಮಹರ್ಷಿಗಳಿಂದ ನಿಶ್ಚಯಿಸಲ್ಪಟ್ಟ ಈ ತತ್ವವನ್ನು ತಿಳಿದವನಿಗೆ ತಾನೆಂದು, ಅನ್ಯನೆಂದು, ದೇಹವೇ ಆತ್ಮವೆಂದು ನಾನಾ ವಿಧವಾಗಿ ಭೇದ ಬುದ್ಧಿಯನ್ನು ಹುಟ್ಟಿಸತಕ್ಕ ಭ್ರಮಗಳೆಲ್ಲವೂ ಬಿಟ್ಟು ಹೋಗುವವು. ಸೃಷ್ಟಿಗೆ ಮೊದಲು ಪ್ರಳಯಾವಸ್ಥೆಯಲ್ಲಿ ಚಿದ ಚಿತ್ತುಗಳೆಂಬ ಜೀವ ಪ್ರಕೃತಿಗಳೆರಡು ನಾಮರೂಪ ವಿಭಾಗಗಳೇ ಇಲ್ಲದಂತೆ ಅತಿ ಸೂಕ್ಷ್ಮವಾಗಿ ಈಶ್ವರನಿಗೆ ಶರೀರವೆನಿಸಿಕೊಂಡು ಅವನೊಡನೆಯೇ ಸೇರಿದ್ದುದರಿಂದ ಚಿದ ಚಿದೀಶ್ವರರೆಂಬ ಮೂರು ತತ್ವಗಳು ಒಂದೇ ಆಕಾರದಿಂದ ಕಾಣಿಸುತ್ತಿದ್ದವು. ಪ್ರಳಯ ದಶೆಯು ಮುಗಿದ ಮೇಲೆ ಮೊದಲನೆಯದಾದ ಮತ್ತು ನಿರುಪಮಾನವಾದ ಕೃತಯುಗದಲ್ಲಿ ಚಿದಚಿದೀಶ್ವರರೆಂಬ ತತ್ವತ್ರಯ ವಿವೇಚನೆಯುಳ್ಳ ವಿದ್ವಾಂಸರು ಸೂಕ್ಷ್ಮ ಚಿದಚಿದ್ ವಿಶಿಷ್ಟವಾಗಿ ಸರ್ವ ಕಾರಣ ನೆನೆಸಿಕೊಂಡ ಅಪರ ಬ್ರಹ್ಮ ಸ್ವರೂಪವನ್ನೇ ಉಪಾಸಿಸುತ್ತಿದ್ದರು. ಆ ಬ್ರಹ್ಮ ಸ್ವರೂಪವು ಸತ್ವಾದಿ ಗುಣಗಳ ವೈಷಮ್ಯವಿಲ್ಲದುದು, ಜಾತ್ಯಾದಿ ವಿಕಲ್ಪರಹಿತವಾದುದು, ಮನಸ್ಸಿಗೂ ವಾಕ್ಯಗೂ ಅಗೋಚರವಾದ ಸ್ವರೂಪ ಸ್ವಭಾವಗಳುಳ್ಳದ್ದು, ನಿರ್ವಿಕಾರವಾದುದು, ಎಲ್ಲಕ್ಕಿಂತಲೂ ಬೃಹತ್ತಾದುದರಿಂದ ಬ್ರಹ್ಮ ಶಬ್ದ ವಾಚ್ಯವಾಗಿರುವುದು. ಆ ಬ್ರಹ್ಮಕ್ಕೆ ಪ್ರಳಯ ದಶೆಯಲ್ಲಿ ಮಾಯೆ ಅಂದರೆ ಪ್ರಕೃತಿ ಮತ್ತು ಫಲ ಅಂದರೆ ಪುರುಷನು ಎಂಬ ಈ ಎರಡು ವಿಶೇಷಣ ಭೂತಗಳಾಗಿ ಎಂದರೆ ಶರೀರಗಳಾಗಿದ್ದವು. ಆ ಎರಡು ವಿಶೇಷಣಗಳಲ್ಲಿ ಮಾಯೆ ಎಂಬ ಪ್ರಕೃತಿಯು ಕಾರ್ಯ ಕಾರಣ ರೂಪದಿಂದ ಎರಡು ಬಗೆ ಎನಿಸಿರುವುದು. ಫಲವೆಂದು ಹೇಳಿಸಿಕೊಳ್ಳುವ ಎರಡನೆಯ ವಿಶೇಷಣವೇ ಪುರುಷನು. ಆ ಪುರುಷನಿಗೆ ಪ್ರತ್ಯಗಾತ್ಮನೆಂದು ಹೆಸರು. ಸೃಷ್ಟಿ ಲಯ ಕ್ರಮಗಳು. ಪ್ರಕೃತಿಯಲ್ಲಿ ಸತ್ವ, ರಜಸ್ಸು, ತಮಸ್ಸುಗಳೆಂಬ ಮೂರು ಗುಣಗಳುಂಟು. ನಾನು ನನ್ನ ಆರಾಧನೆಗೆ ಬೇಕಾದ ದೇಹೇಂದ್ರಿಯಾದಿಗಳನ್ನು ಜೀವನಿಗೆ ಕೊಟ್ಟು ಆ ಮೂಲಕವಾಗಿ ಅವನನ್ನು ಅನುಗ್ರಹಿಸಬೇಕೆಂಬ ಕೋರಿಕೆಯಿಂದ ಪ್ರಕೃತಿಯಲ್ಲಿ ಸಾಮ್ಯಾವಸ್ಥೆಯಿಂದಿದ್ದ ಆ ಸತ್ವಾದಿ ಗುಣಗಳನ್ನು ಕಲಗಿಸಿದಾಗ ಅದರಿಂದ ಮಹತ್ತೆಂಬ ತತ್ವವು ಹುಟ್ಟಿತು. ಇದು ಸೂತ್ರವೆಂದು ಕರೆಯಲ್ಪಡುವುದು. ಏಕೆಂದರೆ ಅನೇಕ ರತ್ನಗಳನ್ನು ತನ್ನಲ್ಲಿ ಧರಿಸಿರುವ ಸೂತ್ರದಂತೆ ಆ ಮಹತ್ತತ್ವವು ಪ್ರಾಪಂಚಿಕಗಳಾದ ಅನೇಕ ಕಾರ್ಯಗಳಿಗೆ ಮೂಲಾಧಾರವೆನಿಸಿರುವುದು. ಆ ಮಹತ್ತತ್ವವು ವಿಕಾರವನ್ನು ಹೊಂದುತ್ತಾ ಬಂದು ಅದರಿಂದ ಅಹಂಕಾರ ತತ್ವವು ಜನಿಸಿತು.
ಈ ಅಹಂಕಾರವೇ ಪುರುಷನಿಗೆ ದೇಹಾತ್ಮ ಭ್ರಮಾದಿಗಳಿಂದ ಮೋಹವನ್ನು ಉಂಟು ಮಾಡತಕ್ಕುದು. ಈ ಅಹಂಕಾರ ತತ್ವವು ವೈಕಾರಿಕ, ತೈಜಸ, ತಾಮಸಗಳೆಂಬ ಮೂರು ವಿಭಾಗಗಳನ್ನು ಒಳಗೊಂಡಿರುವುದು. ಈ ಮೂರು ಬಗೆಯುಳ್ಳ ಅಹಂಕಾರವೇ ಶಬ್ದಾದಿ ತನ್ಮಾತ್ರಗಳಿಗೂ ಕಣ್ಣು ಮೊದಲಾದ ಇಂದ್ರಿಯಗಳಿಗೂ ಮನಸ್ಸಿಗೂ ಕಾರಣವಾಗಿ ಚೇತನ ಅಚೇತನಮಯವೆನಿಸಿರುವುದು. ಎಳ್ಳಿನಲ್ಲಿ ಎಣ್ಣೆಯು ಹೇಗೋ ಹಾಗೆ ಚಿತ್ತು ಅಚೇತನಗಳಲ್ಲಿ ಅಂತರ್ಗತವಾಗಿಯೇ ಕಾಣಿಸುವುದರಿಂದ ಅಹಂಕಾರವು ಚೇತನ ಅಚೇತನಮಯವೆನಿಸಿರುವುದು. ಈ ಮೂರು ಬಗೆಯ ಅಹಂಕಾರಗಳಲ್ಲಿ ಶಬ್ದಾದಿ ತನ್ಮಾತ್ರಗಳಿಗೆ ಕಾರಣವೆನಿಸಿದ ತಾಮಸಾಹಂಕಾರದಿಂದ ಆಕಾಶಾದಿ ಮಹಾಭೂತಗಳು ಹುಟ್ಟಿದವು. ಆಯಾ ದೇವತೆಗಳಿಂದ ಅಧಿಷ್ಠಿತಗಳಾದ ಏಕಾದಶೇಂದ್ರಿಯಗಳು ರಾಜಸ ಸಾತ್ವಿಕ ಅಹಂಕಾರಗಳಿಂದ ಹುಟ್ಟಿದವು. ಮಹತ್ತು ಮೊದಲಾದ ಆ ತತ್ವಗಳು ಮೊದಲು ಬೇರೆ ಬೇರೆಯಾಗಿದ್ದಾಗ ಪ್ರಪಂಚ ಸೃಷ್ಟಿಗೆ ಸಾಮರ್ಥ್ಯವಿಲ್ಲದಿದ್ದವು. ಆಗ ಆ ತತ್ವಗಳು ಅಂತರ್ಯಾಮಿಯಾದ ನನ್ನ ಪ್ರೇರಣೆಯಿಂದ ಒಂದಾಗಿ ಕಲೆತು ಕಾರ್ಯ ಸಮರ್ಥಗಳಾಗಿ ಸುವರ್ಣಮಯವಾದ ಒಂದು ಅಂಡವನ್ನು ಸೃಷ್ಟಿಸಿದವು. ಉದ್ಧವ, ಆ ಅಂಡವು ನನಗೆ ನಿವಾಸ ಸ್ಥಾನವಾಯಿತು. ಪ್ರಳಯ ಜಲ ಮಧ್ಯದಿಂದ ಹುಟ್ಟಿದ ಆ ಅಂಡದಲ್ಲಿ ನಾನಿದ್ದಾಗ ನನ್ನ ನಾಭಿಯಿಂದ ಜಗದ್ರೂಪವಾದ ಒಂದು ಕಮಲವು ಹೊರಟಿತು. ಆ ಕಮಲ ಮಧ್ಯದಿಂದ ಚತುರ್ಮುಖನು ಉದ್ಭವಿಸಿದನು. ಆ ಚತುರ್ಮುಖನು ಕೇವಲ ರಜೋಗುಣ ಪ್ರಚುರನಾಗಿ ಸೃಷ್ಟಿ ಕಾರ್ಯಕ್ಕಾಗಿ ಬಯಸಿ ತಪಸ್ಸಿನಿಂದ ನನ್ನ ಅನುಗ್ರಹವನ್ನು ಪಡೆದು ಭೂರ್ಭುವ ಸುವರ್ಲೋಕಗಳೆಂಬ ಮೂರು ಲೋಕಗಳನ್ನು ಲೋಕಪಾಲಕರನ್ನು ಸೃಷ್ಟಿಸಿದನು. ಅವುಗಳಲ್ಲಿ ಸ್ವರ್ಲೋಕವು ದೇವತೆಗಳಿಗೆ ಸ್ಥಾನವೆನಿಸಿತು. ಭುವರ್ಲೋಕವೆಂಬ ಅಂತರಿಕ್ಷವು ಭೂತಗಳಿಗೆ ಸ್ಥಾನವೆನಿಸಿತು. ಭೂಲೋಕವೆಂಬುದು ಮನುಷ್ಯರು ಮೊದಲಾದ ಪ್ರಾಣಿಗಳಿಗೆ ಸ್ಥಾನವಾಯಿತು. ತಪಸ್ಸಿದ್ಧರಿಸಿದ ಭೃಗು ಮೊದಲಾದ ಮಹರ್ಷಿಗಳಿಗೆ ಈ ಮೂರು ಲೋಕಗಳಿಗಿಂತಲೂ ಬೇರೆ ಎನಿಸಿದ ಮಹರ್ಲೋಕ, ಜನಲೋಕಗಳೆಂಬ ಬೇರೆ ಎರಡು ಲೋಕಗಳು ನಿವಾಸ ಸ್ಥಾನಗಳಾದವು. ಸುರರಿಗೂ ನಾಗರಿಗೂ ವಾಸಕ್ಕಾಗಿ ಭೂಮಿಯ ಕೆಳಗೆ ಅತಲಾದಿ ಲೋಕಗಳು ಸೃಷ್ಟಿಸಲ್ಪಟ್ಟವು. ಚೇತನರು ನಡೆಸತಕ್ಕ ಸಾತ್ವಿಕ, ರಾಜಸ, ತಾಮಸಗಳೆಂಬ ಮೂರು ಬಗೆಯ ಕರ್ಮಗಳಿಗೆ ಫಲರೂಪಗಳಾದ ಸ್ಥಾನ ಭೇದಗಳೆಲ್ಲವೂ ಆ ಮೂರು ಲೋಕಗಳಲ್ಲಿಯೇ, ಎಂದರೆ ಬ್ರಹ್ಮಾಂಡದಲ್ಲಿಯೇ ಅಂತರ್ಗತಗಳಾಗಿರುವವು. ಪ್ರಾಣಾಯಾಮವೇ ಮೊದಲಾದ ಯೋಗಗಳಿಗೂ ತಪಸ್ಸಿಗೂ ಸನ್ಯಾಸ ಧರ್ಮಗಳಿಗೂ ಫಲರೂಪವಾಗಿ ಮಹರ್ಲೋಕ, ಜನಲೋಕ, ತಪೋಲೋಕ, ಸತ್ಯಲೋಕಗಳೆಂಬ ಕೇವಲ ಸತ್ವಮಯಗಳಾದ ಪುಣ್ಯಲೋಕಗಳು ಏರ್ಪಟ್ಟಿರುವವು. ನನ್ನಲ್ಲಿ ಭಕ್ತಿಯೋಗವುಳ್ಳವರಿಗೆ ನನ್ನ ನಿಜಸ್ಥಾನವಾದ ಪರಮ ಪದವೇ ಲಭಿಸುವುದು. ಉದ್ಧವ, ಕರ್ಮ ಪ್ರಾಪ್ಯಗಳಾದ ಸಮಸ್ತ ಲೋಕಗಳನ್ನು ನಾನೇ ಅಂತರಾತ್ಮ ರೂಪದಿಂದ ಒಳಗೂ ಕಾಲರೂಪದಿಂದ ಹೊರಗೂ ವ್ಯಾಪಿಸಿ ಭರಿಸುತ್ತಾ ಅವುಗಳನ್ನು ನಡೆಸುತ್ತಿರುವೆನು. ಆದುದರಿಂದ ನನ್ನಿಂದಲೇ ಸಮಸ್ತ ಜಗತ್ತು ಸತ್ವಾದಿ ಗುಣಗಳ ಪ್ರವಾಹ ರೂಪವಾದ ಪ್ರಕೃತಿಯಲ್ಲಿ ಆಗಾಗ ಗೋಚರಿಸುತ್ತಲೂ ಲಯಿಸುತ್ತಲೂ ಇರುವುವು.
ಆದರೆ ಈ ಉತ್ಪತ್ತಿ ಲಯಗಳೆಲ್ಲವೂ ಅವರವರ ಕರ್ಮಗಳಿಗೆ ಅನುಸಾರವಾಗಿ ನಡೆಸಲ್ಪಡುವವೇ ಹೊರತು ನಾನು ಸ್ವೇಚ್ಛೆಯಿಂದ ನಡೆಸುವವನಲ್ಲ. ಲೋಕದಲ್ಲಿ ಚಿಕ್ಕದು, ದೊಡ್ಡದು, ಸಣ್ಣದು, ಮಹತ್ತಾದುದು ಎಂಬಿ ಆಕಾರ ಭೇದಗಳುಳ್ಳ ಯಾವ ಯಾವ ಪದಾರ್ಥಗಳುಂಟೋ ಅವೆಲ್ಲವೂ ಪ್ರಕೃತಿ ಪುರುಷರೆಂಬ ಎರಡರ ಸಂಯೋಗದಿಂದಲೇ ತೋರುತ್ತಿರುವವು. ಕಾರ್ಯರೂಪವಾದ ಒಂದು ವಸ್ತುವಿನ ಉತ್ಪತ್ತಿಗೆ ಮೊದಲು ಅಂತ್ಯದಲ್ಲಿಯೂ ಯಾವುದು ಕಾರಣವೆನಿಸಿರುವುದು ಅದೇ ಇವುಗಳ ಮಧ್ಯಕಾಲದಲ್ಲಿಯೂ, ಎಂದರೆ ಆ ಕಾರ್ಯಾವಸ್ಥೆಯಲ್ಲಿಯೂ ಕಾರಣರೂಪವಾಗಿ ಆ ವಸ್ತುವಿನಲ್ಲಿ ಸೇರಿಯೇ ಇರುವುದು. ಹೇಗೆಂದರೆ ಕಿರೀಟ ಕುಂಡಲಾದಿ ಆಭರಣಗಳಿಗೂ ಹರವಿ ಮಡಕೆ ಮುಂತಾದ ಪಾತ್ರೆಗಳಿಗೂ ಆದ್ಯಂತಗಳಲ್ಲಿ ಕಾರಣರೂಪವಾಗಿದ್ದ ಬಂಗಾರವು ಮಣ್ಣು ಅವುಗಳ ಕಾರ್ಯದಶೆಯಲ್ಲಿಯೂ ಸೇರಿರುವವಲ್ಲವೇ? ಇದರಿಂದ ಒಂದೇ ವಸ್ತುವಿಗೆ ಬೇರೆ ಬೇರೆ ಅವಸ್ಥಾ ಭೇದಗಳಲ್ಲಿ ಬೇರೆ ಬೇರೆ ನಾಮಗಳು ವ್ಯವಹರಿಸಲ್ಪಡುವವೇ ಹೊರತು ಬೇರೆಯಲ್ಲ. ಆದುದರಿಂದ ಈ ವಿಕಾರಗಳೆಲ್ಲವೂ ಕೇವಲ ವ್ಯವಹಾರಾರ್ಥವಾಗಿಯೇ ಎಂಬುದು ಸ್ಪಷ್ಟವು. ಈ ನಿದರ್ಶನದಿಂದ ಒಂದವಸ್ಥೆಯಲ್ಲಿರುವ ಒಂದು ಪದಾರ್ಥವು ಯಾವ ದ್ರವ್ಯವನ್ನು ಉಪಾದಾನ ಕಾರಣವಾಗಿ ಹೊಂದಿ ಆ ಅವಸ್ಥೆಯನ್ನು ಹೊಂದಿರುವುದು ಆ ಉಪಾದಾನ ವಸ್ತುವಿನ ಸ್ವರೂಪವಾಗಿಯೇ ಇದ್ದು ಕೊನೆಗೆ ಕಾರ್ಯದಶೆಯಲ್ಲಿ ತನಗಿದ್ದ ಆಕಾರವು ಕೆಟ್ಟು ಹೋದ ಮೇಲೆಯೂ ಆ ಕಾರಣ ವಸ್ತುವಿನ ಸ್ವರೂಪದಿಂದಲೇ ನಿಲ್ಲುವುದಲ್ಲವೇ? ಆದುದರಿಂದ ಒಂದು ವಸ್ತುವಿನಲ್ಲಿ ಬೇರೆ ಬೇರೆ ವಿಕಾರಗಳಿಗೆ ಆದ್ಯಂತಗಳುಂಟೇ ಹೊರತು ಆ ದ್ರವ್ಯವು ಮಾತ್ರ ಸ್ಥಾಯಿ ಎಂದೇ ಎಣಿಸಲ್ಪಡುವುದು. ಆಯಾ ಅವಸ್ಥಾ ಭೇದಗಳೊಡನೆ ದ್ರವ್ಯಕ್ಕೂ ಉತ್ಪತ್ತಿ ವಿನಾಶ ವಿಕಾಸಗಳೆಂದು ತಿಳಿಯಬಾರದು. ಅದರಂತೆಯೇ ದೇವ ಮನುಷ್ಯಾದಿ ಆಕಾರ ಭೇದಗಳಿಂದ ಕಾಣುವ ಶರೀರ ಪರಂಪರೆಗಳಿಗೆ ಪ್ರಕೃತಿಯೇ ಉಪಾದಾನ ಕಾರಣವು. ಈ ಪ್ರಕೃತಿಗಿಂತಲೂ ಭಿನ್ನನಾದ ಜೀವನು ಆ ಪ್ರಕೃತಿ ವಿಕಾರಗಳೆನಿಸಿದ ದೇಹಗಳಲ್ಲಿ ಪ್ರವೇಶಿಸಿ ಅವುಗಳಿಗೆ ಧಾರಕನಾಗಿರುವನು. ಪ್ರಕೃತಿಯಂತೆ ಜೀವನಿಗೆ ಉತ್ಪತ್ತಿ ಮೊದಲಾದ ವಿಕಾರಗಳಿಲ್ಲ. ಹೀಗೆ ಸ್ವರೂಪ ಸ್ವಭಾವಗಳಲ್ಲಿ ವಿಕಾರರಹಿತನಾಗಿ ನಿತ್ಯ ನೆನೆಸಿಕೊಂಡ ಜೀವಾತ್ಮನಿಗೆ ಧರ್ಮಭೂತವಾದ ಜ್ಞಾನದಲ್ಲಿ ಸಂಕೋಚ ವಿಕಾಸಗಳನ್ನು ಉಂಟು ಮಾಡತಕ್ಕುದು ಕಾಲವು. ಏಕೆಂದರೆ ಸೃಷ್ಟಿ ಕಾಲದಲ್ಲಿ ಜೀವನಿಗೆ ಜ್ಞಾನ ವಿಕಾಸ ಉಂಟಾಗುವುದು. ಹೀಗೆ ಮೇಲೆ ಹೇಳಿದ ಪ್ರಕೃತಿ ಪುರುಷ ಕಾಲವೆಂಬ ಈ ಮೂರು ಬ್ರಹ್ಮ ನೆನೆಸಿಕೊಂಡ ನನಗೆ ಶರೀರವಾಗಿಯೇ ಇರುವುದರಿಂದ ಅವೆಲ್ಲವೂ ನಾನೇ. ಹೀಗೆ ಚಿತ್ತು ಅಚಿತ್ತು ಎಂಬ ಈ ಎರಡು ಸ್ವರೂಪದಿಂದ ನಿತ್ಯವಾಗಿರುವಂತೆ ಇವುಗಳಿಂದ ಏರ್ಪಡುವ ಪ್ರಪಂಚವೆಂಬ ಕಾರ್ಯಪ್ರವಾಹವು ನಿತ್ಯವೇ.
ಹೇಗೆಂದರೆ ಪರಬ್ರಹ್ಮ ರೂಪಿಯಾದ ನನ್ನ ನೋಟದಿಂದ ಪ್ರಕೃತಿಯಲ್ಲಿ ಮಹತ್ತು ಮೊದಲಾದ ಸೃಷ್ಟಿಗೆ ಆರಂಭವಾಗಿ ನನ್ನ ಸಂಕಲ್ಪವಿರುವವರೆಗೂ ತ್ರಿಗುಣಾತ್ಮಕವಾದ ಚೇತನ ಅಚೇತನ ಪ್ರಪಂಚದ ಉತ್ಪತ್ತಿ ವಿನಾಶಗಳು ಒಂದರ ಮೇಲೊಂದು ನಿತ್ಯವಾಗಿ ನಡೆಯುತ್ತಲೇ ಇರುವವು. ಸಮಸ್ತ ಪ್ರಾಣಿಗಳ ಉತ್ಪತ್ತಿ ವಿನಾಶಗಳಿಗೆ ಸ್ಥಾನವಾದ ಬ್ರಹ್ಮಾಂಡವು ಕೊನೆಗೆ ಎಂದರೆ ಪ್ರಳಯ ಕಾಲದಲ್ಲಿ ಕಾಲ ಶರೀರಕನಾದ ನನ್ನಿಂದ ಲಯ ಹೊಂದಿಸಲ್ಪಡುವುದು. ಆಗ ಬ್ರಹ್ಮಾಂಡವೆಲ್ಲವೂ ಮೊತ್ತಕ್ಕೆ ತನ್ನೊಳಗಿನ ಸಮಸ್ತ ಲೋಕಗಳೊಡನೆ ನಾಶ ಹೊಂದಿ ನನ್ನಲ್ಲಿ ಲಯಿಸುವುದು. ಈ ಲಯಕ್ರಮವು ಹೇಗೆಂದರೆ, ಮೊದಲು ಪ್ರಾಣಿ ಶರೀರಗಳು ಅನ್ನದಲ್ಲಿ ಲಯಿಸುವವು, ಎಂದರೆ ಅನ್ನಭಾವದಿಂದ ಪ್ರಾಣ ಶರೀರಗಳು ನಶಿಸುವವು. ಆ ಅನ್ನವು ಧಾನ್ಯ ಬೀಜಗಳಲ್ಲಿ ಲಯಿಸುವವು, ಎಂದರೆ ನಟ್ಟ ಬೀಜಗಳು ಮೊಳೆಯಲಾರವು. ಆ ಧಾನ್ಯ ಬೀಜಗಳು ಭೂಮಿಯಲ್ಲಿ ಲಯಿಸಿ ಹೋಗುವವು. ಭೂಮಿಯು ತನ್ನ ಗುಣವೆನಿಸಿಕೊಂಡ ಗಂಧ ತನ್ಮಾತ್ರದಲ್ಲಿ ಲಯಿಸಿ ಹೋಗುವುದು. ಗಂಧವು ಜಲದಲ್ಲಿ ಲಯಿಸುವುದು. ಆ ಜಲವು ತನ್ನ ತನ್ಮಾತ್ರವೆನಿಸಿದ ರಸದಲ್ಲಿ ಲಯಿಸಿ ಹೋಗುವುದು. ಹಾಗೆಯೇ ರಸವು ತೇಜಸ್ಸಿನಲ್ಲಿಯೂ, ತೇಜಸ್ಸು ರೂಪ ತನ್ಮಾತ್ರದಲ್ಲಿಯೂ, ರೂಪವು ವಾಯುವಿನಲ್ಲಿಯೂ, ವಾಯುವು ಸ್ಪರ್ಶ ತನ್ಮಾತ್ರದಲ್ಲಿಯೂ, ಸ್ಪರ್ಶವು ಆಕಾಶವೆಂಬ ಭೂತದಲ್ಲಿಯೂ, ಆಕಾಶವು ಶಬ್ದ ತನ್ಮಾತ್ರದಲ್ಲಿಯೂ ಲಯಿಸುವವು. ಹೀಗೆಯೇ ಇಂದ್ರಿಯಗಳೆಲ್ಲವೂ ತಮ್ಮಲ್ಲಿ ಪ್ರಧಾನವೆನಿಸಿದ ಮನಸ್ಸಿನೊಡಗೂಡಿ ತಮ ತಮಗೆ ಉತ್ಪತ್ತಿ ಕಾರಣಗಳೆನಿಸಿದ ವೈಕಾರಿಕಾಹಂಕಾರದ ಬೇರೆ ಬೇರೆ ಅಂಶಗಳಲ್ಲಿ ಲಯಿಸಿದ ಮೇಲೆ ಶಬ್ದ ತನ್ಮಾತ್ರವು ತನಗೆ ಕಾರಣವೆನಿಸಿದ ಭೂತಾದಿ ಎಂಬ ತಾಮಸಾಹಂಕಾರದಲ್ಲಿ ಲಯಿಸುವುದು. ದೇಹಾತ್ಮಾಭಿಮಾನವೇ ಮೊದಲಾದ ಮೋಹವನ್ನು ಉಂಟು ಮಾಡುವುದರ ಮೂಲಕವಾಗಿ ಸಮಸ್ತ ಪ್ರಾಣಿಗಳನ್ನು ತನ್ನ ವಶಮಾಡಿಕೊಳ್ಳತಕ್ಕ ಈ ತಾಮಸಾಹಂಕಾರವು ತೈಜಸ ವೈಕಾರಿಕಗಳೆಂಬ ಮತ್ತೆರಡು ಅಹಂಕಾರಗಳೊಡಗೂಡಿ ಮಹತ್ತತ್ವದಲ್ಲಿ ಲಯಿಸುವುದು. ಆ ಮಹತ್ತತ್ವವು ತನಗೆ ಕಾರಣಭೂತಗಳಾದ ಸತ್ವಾದಿ ಗುಣಗಳಲ್ಲಿ ಲಯಿಸುವುದು. ಆ ಗುಣಗಳು ಅವ್ಯಕ್ತದಲ್ಲಿ ಲಯಿಸುವವು. ಎಂದರೆ ಮಹತ್ತತ್ವವು ತನಗೆ ಕಾರಣಭೂತಗಳಾದ ಸತ್ವಾದಿ ಗುಣಗಳು ವೈಷಮ್ಯವನ್ನು ಬಿಟ್ಟು ಶಾಂತವಾದೊಡನೆ ಅವ್ಯಕ್ತದಲ್ಲಿ ಲಯಿಸುವುದು. ಆ ಅವ್ಯಕ್ತವು ಅವ್ಯಯವೆನಿಸಿದ ಕಾಲದೊಡನೆ ಸಂಸರ್ಗವನ್ನು ಹೊಂದುವುದು. ಆ ಕಾಲವು ಕೂಡ ಮಾಯಾಮಯನಾದ ಪ್ರಕೃತಿ ಸಂಸೃಷ್ಟನಾದ ಜೀವನೊಡನೆ ಏಕೀಭವಿಸುವುದು. ಆ ಜೀವನು ಉತ್ಪತ್ತಿ ವಿನಾಶಗಳಿಲ್ಲದ ಪರಮಾತ್ಮನೆನಿಸಿದ ನನ್ನಲ್ಲಿ ಲಯಿಸುವನು. ಸರ್ವಾತ್ಮಭೂತನಾದ ನಾನು ನನ್ನಲ್ಲಿಯೇ ನೆಲೆಗೊಂಡಿರತಕ್ಕವನೇ ಹೊರತು ನನಗೆ ಬೇರೊಂದು ಆಧಾರವಿಲ್ಲ. ನನಗೆ ಕರ್ಮ ಪ್ರಾಪ್ತಗಳಾದ ದೇವ ಮನುಷ್ಯಾದಿ ಶರೀರಗಳೊಡನೆ ಸಂಯೋಗ ವಿಯೋಗಗಳು ಇಲ್ಲ.
ಉದ್ಧವ, ಹೀಗೆ ಪ್ರಕೃತಿ, ಪುರುಷ, ಕಾಲ, ಈಶ್ವರರೆಂಬ ನಾಲ್ಕು ಬಗೆಯ ತತ್ವಗಳನ್ನು, ಅವುಗಳಿಂದ ಏರ್ಪಡುವ ಪ್ರಪಂಚದ ಉತ್ಪತ್ತಿ ಲಯ ಕ್ರಮಗಳನ್ನು ವಿಮರ್ಶೆಯಿಂದ ತಿಳಿದವರಿಗೆ ಸೂರ್ಯೋದಯದಿಂದ ಅಂಧಕಾರವು ಹೇಗೋ ಹಾಗೆ ದೇಹಾತ್ಮ ವಿಚಾರವಾದ ವೈಕಲ್ಪಿಕ ಭ್ರಮೆಗಳೆಲ್ಲವೂ ಬಿಟ್ಟು ಹೋಗುವವು. ಪರಾವರ ತತ್ವಗಳೆಲ್ಲವನ್ನು ಸಾಕ್ಷಾತ್ಕರಿಸಬಲ್ಲ ನಾನು ನಿನ್ನ ಸಮಸ್ತ ಸಂಶಯಗಳು ನೀಗುವಂತೆ ಈ ಸಾಂಖ್ಯ ವಿಧಿಯನ್ನು ಸೃಷ್ಟಿ ಕ್ರಮದಿಂದಲೂ ಲಯ ಕ್ರಮದಿಂದಲೂ ವಿವರವಾಗಿ ತಿಳಿಸಿರುವೆನು. ಇದು 24ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.